Hi Raghu, how are you ಅನ್ನುತ್ತಾನೆ ಸೂರ್ಯ ತನ್ನ ಬಾಲ್ಯದ ಸ್ನೇಹಿತನನ್ನು ನೋಡಿದ ಕೂಡಲೇ. ಅವರಿಬ್ಬರು ಸೂಪರ್ ಮಾರ್ಕೆಟಿನಲ್ಲಿ ಭೇಟಿಯಾಗುತ್ತಾರೆ. ಅವರ ಜೊತೆಯಲ್ಲಿ ಅವರ ಮಡದಿಯರೂ ಇರುತ್ತಾರೆ. Hi, I am fine Surya ಎಂದಾಗ ಧನ್ಯವಾದಗಳು ಎನ್ನುತ್ತಾನೆ ರಘು. ಶುಭಾಶಯಗಳು. ಈ ಮಧ್ಯೆ ಮದುವೆಯಾಗಿದ್ದೀಯಂತೆ, ನಾನು ನಿನ್ನ ಮದುವೆಗೆ ಬರಲಾಗಲಿಲ್ಲ, ಕ್ಷಮಿಸು ಎನ್ನುತ್ತಾನೆ ಸೂರ್ಯ. ನೀನು ಬರಲಿಲ್ಲವೇಕೆ ಅನ್ನುತ್ತಾನೆ ರಘು. ನಿಮ್ಮ ಮದುವೆ ಜರುಗಿದಾಗ ನಾನು ಭಾರತ ದೇಶದಲ್ಲೇ ಇರಲಿಲ್ಲ. ನನ್ನ ಕಂಪನಿಯವರು ನನ್ನನ್ನು ಅಮೆರಿಕಾಗೆ ಕಳಿಸಿದ್ದರು ಎಂದಾಗ ಈ ದೇಶದಲ್ಲೇ ಇರದಿದ್ದಾಗ ಬರುವುದಾದರೂ ಹೇಗೆ ಅನ್ನುತ್ತಾನೆ ರಘು. ಇಬ್ಬರೂ ನಗಾಡುತ್ತಾರೆ. ಮರೆತೇ ಬಿಟ್ಟಿದ್ದೆ, ಈಕೆ ನನ್ನ ಮಡದಿ ದಿವ್ಯಾ ಅಂದೆನ್ನುತ್ತಾ ತನ್ನ ಪಕ್ಕದಲ್ಲಿದ್ದ ದಿವ್ಯಾಳನ್ನು ಪರಿಚಯಿಸುತ್ತಾನೆ. ನೈಸ್ ಮೀಟಿಂಗ್ ದಿವ್ಯಾ, ಅಂದಹಾಗೆ ನನ್ನ ಮಡದಿಯನ್ನು ಪರಿಚಯಿಸುತ್ತೇನೆ, ಈಕೆ ನನ್ನ ಮಡದಿ ರಂಜಿತಾ ಎನ್ನುತ್ತಾನೆ. ಹಾಯ್ ರಂಜಿತಾ ಅವರೇ, ನಿಮ್ಮನ್ನು ನೋಡಿದಾಗಿನಿಂದ ಎಲ್ಲೋ ನಿಮ್ಮನ್ನು ನೋಡಿದ ನೆನಪು ಈಗ ನೆನಪಾಗುತ್ತದೆ. ನೀವು ರೆಡ್ಡಿ ವುಮೆನ್ಸ್ ಕಾಲೇಜಿನಲ್ಲಿ ಓದಿದ್ದೀರಲ್ಲ ಅನ್ನುತ್ತಾನೆ ರಘು ಸಂತಸದಿಂದ. ಹೌದು ಅನ್ನುತ್ತಾಳೆ ರಂಜಿತಾ ಅಚ್ಚರಿ ಪಡುತ್ತಾ. ನಾನು ಆ ಕಾಲೇಜಿನಲ್ಲಿ ಕೆಲವು ಸಮಯ ಮಾತ್ರವೇ ಉಪನ್ಯಾಸಕನಾಗಿ ಕೆಲಸ ಮಾಡಿದ್ದೇನೆ. ಆಗ ನಿಮ್ಮನ್ನು ಬಹಳ ಸಾರಿ ನೋಡಿದ್ದೇನೆ. ಆದರೆ ನಾನು ನಿಮ್ಮ ಕ್ಲಾಸಿಗೆ ಎಂದೂ ಬರಲಿಲ್ಲ. ಹೌದು, ನಾನು ವಿಜ್ಞಾನದ ವಿದ್ಯಾರ್ಥಿ ಅಲ್ಲವಲ್ಲ. ಆದರೆ ನಿಮ್ಮನ್ನು ನೋಡಿದಂತೆ ಈಗ ನೆನಪಾಗುತ್ತಿದೆ. ತಾವು ರಾಸಾಯನಿಕ ಶಾಸ್ತ್ರದ ಉಪನ್ಯಾಸಕರಿರಬಹುದಲ್ಲ ಅನ್ನುತ್ತಾಳೆ ರಂಜಿತಾ. ಹೌದು, ನಾನು ಆ ಕಾಲೇಜಿನಲ್ಲಿ ಸ್ವಲ್ಪ ಸಮಯವೇ ಕೆಲಸ ಮಾಡಿದ್ದೇನೆ. ನನಗೆ ವಿಶ್ವವಿದ್ಯಾಲಯದಲ್ಲಿ ಉದ್ಯೋಗ ದೊರಕಿದ ಕೂಡಲೇ ಹೊರಟು ಹೋದೆ. ಆದರೂ ನಿಮ್ಮನ್ನು ನನ್ನ ಸ್ನೇಹಿತನ ಮಡದಿಯಾಗಿ ನೋಡುವುದಕ್ಕೆ ಸಂತೋಷಿಸುತ್ತೇನೆ. ನಿಜವೇ ಬಹಳ ಸಮಯದ ನಂತರ ನಮ್ಮ ಪತ್ನಿಯರ ಜೊತೆ ನಿಜವೇ ಬಹಳ ಸಮಯದ ನಂತರ ನಮ್ಮ ಪತ್ನಿಯರ ಜೊತೆ ಹೀಗೆ ಕಾಕತಾಳೀಯದಂತೆ ಭೇಟಿಯಾಗುತ್ತಿರುವುದು ಅವಿಸ್ಮರಣೀಯತೆಯಿಂದ ಕೂಡಿದೆಯಲ್ಲ ಎನ್ನುತ್ತಾನೆ ಸೂರ್ಯ ಆಕರ್ಷಕವಾಗಿ. ಸೂಪರ್ ಮಾರ್ಕೆಟಿನಲ್ಲಿ ಶಾಪಿಂಗ್ ಮಾಡುತ್ತಾ ಕಳೆಯುತ್ತಿರುವುದು ನಿಜಕ್ಕೂ ಅಚ್ಚರಿಯ ವಿಷಯ. ನೀವು ಒಂದು ಸಾರಿ ನಮ್ಮ ಮನೆಗೆ ಬನ್ನಿ, ಆಸೆ ತೀರುವವರೆಗೂ ಮಾತನಾಡಿಕೊಳ್ಳಬಹುದು ಅನ್ನುತ್ತಾನೆ ರಘು. ಬಂದೇ ಬರುತ್ತೇವೆ ತಪ್ಪದೆ, ನೀವು ಒಂದು ಸಾರಿ ನಮ್ಮ ಮನೆಗೆ ಬನ್ನಿರಿ, ಬರುವ ಮುನ್ನ ಫೋನ್ ಮಾಡಿ ಬನ್ನಿ ಅನ್ನುತ್ತಾ ಸೂರ್ಯ ತನ್ನ ಜೇಬಿನಿಂದ ವಿಸಿಟಿಂಗ್ ಕಾರ್ಡ್ ಕೊಡುತ್ತಾನೆ. ನೀವು ನನ್ನ ಕಾರ್ಡನ್ನು ತೆಗೆದುಕೊಳ್ಳಿ ಅನ್ನುತ್ತಾ ರಘು ತನ್ನದನ್ನು ಕೊಡುತ್ತಾನೆ. ಪರಸ್ಪರ ಬಾಯ್ ಬಾಯ್ ಹೇಳುತ್ತಾ ಅವರು ಹೋಗುತ್ತಾರೆ. ಸಾಮಾನುಗಳನ್ನು ತೆಗೆದುಕೊಂಡು ಶಾಪಿನಿಂದ ಹೊರಗೆ ಬಂದು ಕಾರಿನಲ್ಲಿ ಕುಳಿತ ಕೂಡಲೇ ಸೂರ್ಯ ನಿಜವಾಗಿ ಅದೃಷ್ಟವಂತ ಅನ್ನುತ್ತಾನೆ ರಘು. ಏಕೆ ಎಂದು ದಿವ್ಯಾ ಈ ಮಾತನ್ನು ತನ್ನ ಗಂಡ ಏತಕ್ಕೆ ಅಂದಿರಬಹುದು ಎಂದು ಊಹಿಸಲು ಪ್ರಯತ್ನಿಸುತ್ತಾ ಇರ್ತಾಳೆ. ಅಂತಹ ಸುಂದರಿಯಾದ ಹೆಂಡತಿಯನ್ನು ಪಡೆದಿರುವುದಕ್ಕೆ. ಕಣ್ಣುಗಳು ಮಿಟುಕಿಸದಂತೆ ನೋಡುವ ಸೌಂದರ್ಯ ಆಕೆಯದು. ಆಕೆಯಿಂದ ನನ್ನ ಕಣ್ಣುಗಳು ಬೇರ್ಪಡಿಸಲಾಗದೇ ಇರುವೆ ಎಂದರೆ ನಂಬುತ್ತೀಯಾ ಅನ್ನುತ್ತಾನೆ ರಘು. ಪಕ್ಕದಲ್ಲಿ ಹೆಂಡತಿ ಇದ್ದು ಪರಸ್ತ್ರೀಯ ಅಂದವನ್ನು ಹೀಗೆ ಬಣ್ಣಿಸುತ್ತಿರುವವನನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅಂತ ದಿವ್ಯಾಗೆ ಯೋಚನೆಯ ಜೊತೆಗೆ ಬೇಸರವೂ ಕೂಡ ಆಗುತ್ತದೆ. ಹಲವಾರು ಮಂದಿ ತುಂಬ ಅಂದವಾಗಿದ್ದೀಯಾ ಅಂತಲೇ ಅನ್ನುತ್ತಾರೆ. ಆದರೆ ತನ್ನ ಪತಿಗೆ ಮಾತ್ರ ತಾನು ಅಂದವಾಗಿ ಕಾಣಿಸದಿದ್ದಿರುವುದು ಒಬ್ಬ ಪರಸ್ತ್ರೀ ಸುಂದರವಾಗಿ ಕಾಣಿಸುವುದು ಆಕೆಗೆ ವಿಚಿತ್ರವಾಗಿ ಕಾಣುತ್ತದೆ. ನಾನು ರಂಜಿತಾ ಓದಿದ ಕಾಲೇಜಿನಲ್ಲಿ ಕೆಲಸ ಮಾಡುತ್ತಿರುವ ದಿನಗಳಲ್ಲಿ ಅವಕಾಶ ಸಿಕ್ಕಾಗೆಲ್ಲ ಅವಳ ಕಡೆಗೆ ಅದೇ ಕೆಲಸವಾಗಿ ಕಣ್ಣುರೆಪ್ಪೆ ಹೊಡೆಯದೆ ನೋಡುತ್ತಿದ್ದೆ. ಬೇಗನೆ ಸುಂದರ ಕನಸುಗಳಲ್ಲಿ ಮರೆಯಾಗುತ್ತಿದ್ದೆ. ಈಕೆಯನ್ನು ನಾನು ಸಹ ಧರ್ಮಿಣಿಯನ್ನಾಗಿ ಮಾಡಿಕೊಂಡರೆ ನನ್ನ ಜನ್ಮ ಧನ್ಯವಾಗುತ್ತದೆ ಎಂದು ಕೂಡ ಅಂದುಕೊಳ್ಳುತ್ತಿದ್ದೆ ಅನ್ನುತ್ತಾನೆ ರಘು. ಮಾಡಿಕೊಂಡವಳ ಮುಂದೆ ಹೀಗೆ ಮಾತನಾಡಲು ಇವನಿಗೆಷ್ಟು ಧೈರ್ಯ? ಉನ್ನತ ವ್ಯಾಸಂಗ ಹೊಂದಿದ್ದೀರಿ, ಸಂಸ್ಕಾರವಂತನೆಂದು ಹೆಸರಾದವರು. ಇವರ ಬಾಯಲ್ಲಿ ಬರುವ ಮಾತುಗಳೇನಾ ಇವು? ಎದುರಿಗಿರುವ ವ್ಯಕ್ತಿ ಬಾಧೆ ಪಡುತ್ತಾರೆಂಬ ಪರಿಜ್ಞಾನ ಕೂಡ ಈತನಿಗೆ ಇದ್ದಂತಿಲ್ಲ ಅಂದುಕೊಳ್ಳುತ್ತಾಳೆ. ನೀನೇನು ಮಾತನಾಡದೆ ಇರುವೆಯಲ್ಲ, ಆಕೆಯನ್ನು ಹೊಗಳುತ್ತಿದ್ದೇನೆಂದು ಬಾಧೆ ಪಡುತ್ತಿರುವೆಯಾ? ಒಬ್ಬ ಹೆಂಗಸು ಇನ್ನೊಬ್ಬ ಹೆಂಗಸು ಸುಂದರಳಾಗಿರುವಳೆಂದರೆ ಒಪ್ಪಿಕೊಳ್ಳುವುದಿಲ್ಲ ನಿಜವಾ? ಅನ್ನುತ್ತಾನೆ ರಘು. ನಾನೇನೂ ಬೇಸರ ಪಡುತ್ತಿಲ್ಲ, ಆದರೆ ನಿಮ್ಮ ಮೇಲೆ ಅನುಕಂಪ ಪಡುತ್ತಿದ್ದೇನೆ ಅನ್ನುತ್ತಾಳೆ ದಿವ್ಯಾ ಕೋಪದಿಂದ. ಯಾರ ಮೇಲೆ? ಅನ್ನುತ್ತಾನೆ ರಘು. ನಿಮ್ಮ ಮೇಲೆಯೇ. ಏಕೆ? ನಿಮ್ಮನ್ನು ಸುಂದರವಾದ ಕನಸಿಗೆ ಕಳುಹಿಸಿರುವ ಆ ಜಗದೇಕ ಸುಂದರಿಯನ್ನು ಮದುವೆಯಾಗಲಿಲ್ಲವಲ್ಲ ಎಂದು. ನಮ್ಮ ಕೈಯಲ್ಲಿ ಏನಿದೆ? ಯಾರು ಯಾರನ್ನು ವರಿಸಬೇಕು ಎಂದು ಮೊದಲೇ ನಿಶ್ಚಯವಾಗಿರುತ್ತದಂತೆ. ಅದಕ್ಕೆ ಮದುವೆಗಳು ಸ್ವರ್ಗದಲ್ಲಿ ಆಗುತ್ತೆ ಅನ್ನುತ್ತಾರೆ. ನಾನು ನಿನ್ನನ್ನು ಮಾಡಿಕೊಳ್ಳಬೇಕೆಂದು ಬರೆದಿರುವಾಗ ಆಕೆಯನ್ನು ಹೇಗೆ ವರಿಸಲು ಸಾಧ್ಯ? ಅಂದರೆ ಇಷ್ಟವಿಲ್ಲದೆ ನನ್ನನ್ನು ವರಿಸಿದ್ದೀರಾ? ಆಕೆಯ ಕಂಠ ಗದ್ಗದವಾಯಿತೆಂದು ಅವನು ಗ್ರಹಿಸಿದ. ಓ ಹೀಗೆ ಬಾ ದಿವ್ಯಾ, ಇಷ್ಟು ಮಾತ್ರಕ್ಕೆ ಬೇಸರ ಪಟ್ಟುಕೊಳ್ಳುತ್ತಿರುವೆಯಾ? ಸುಮ್ಮನೆ ತಮಾಷೆಗಾಗಿ ಮಾತನಾಡಿದೆ ಅಷ್ಟೆ. ನಿನ್ನನ್ನು ಇಷ್ಟಪಟ್ಟೆ ಮಾಡಿಕೊಂಡಿರುವೆ, ಬೇಸರ ಪಟ್ಟುಕೊಳ್ಳಬೇಡ ಎಂದೆನ್ನುತ್ತಾ ದಿವ್ಯಾಳನ್ನು ಹತ್ತಿರಕ್ಕೆ ಸೆಳೆದುಕೊಳ್ಳುತ್ತಾನೆ. ಇದು ನಡೆದ ಕೆಲವು ದಿನಗಳ ತರುವಾಯ ದಿವ್ಯಾ ರಘು ಹೊಸದಾಗಿ ಬಿಡುಗಡೆಯಾದ ಚಿತ್ರವನ್ನು ವೀಕ್ಷಿಸಲು ಬರುತ್ತಾರೆ. ಟಿಕೆಟ್ ಕೌಂಟರ್ ಹತ್ತಿರ ರಘುಗೆ ಆತನ ಸ್ನೇಹಿತ ಸಾಗರ್ ಕಾಣುತ್ತಾನೆ. ಪಕ್ಕದಲ್ಲಿ ಅವನ ಹೆಂಡತಿ ಸಮತಾ ಕೂಡ ಇರುತ್ತಾಳೆ. ಅವರನ್ನು ನೋಡಿದ ಕೂಡಲೇ ರಘು ಉತ್ಸಾಹದಿಂದ ಹಾಯ್ ಸಾಗರ್, ಹಾಯ್ ಸಮತಾ ಅನ್ನುತ್ತಾ ಮಾತನಾಡಿಸುತ್ತಾ ಅವರನ್ನು ದಿವ್ಯಾಳಿಗೆ ಪರಿಚಯಿಸುತ್ತಾನೆ. ಅವರಿಬ್ಬರೂ ತಾನು ಎಂ ಎಸ್ ಸಿ ಓದುತ್ತಿರುವಾಗ ತನ್ನ ಸಹಪಾಠಿಗಳು ಅಂತ ಹೇಳುತ್ತಾನೆ. ಸಾಗರ್ ಅವರು ಸಮತಾ ಅವರು ಆ ದಿವಸಗಳಲ್ಲೇ ಪ್ರೇಮದಲ್ಲಿ ಬಿದ್ದು ಲವ್ ಮ್ಯಾರೇಜ್ ಮಾಡಿಕೊಂಡರು ಎಂದು ಹೇಳುತ್ತಾನೆ. ಕೆಲವು ಸಮಯ ನೀವು ನಮ್ಮ ಮನೆಗೆ ಬನ್ನಿ ಅಂತ ಅವರು, ನೀವು ನಮ್ಮ ಮನೆಗೆ ಬನ್ನಿ ಅಂತ ಇವರು ಹೇಳಿ ಸಿನಿಮಾ ಹಾಲ್ ಪ್ರವೇಶಿಸುತ್ತಾರೆ. ಆ ದಿನಗಳಲ್ಲಿ ನಾನು ಕೂಡ ಸಮತಾಳನ್ನು ಪ್ರೇಮಿಸಿದ್ದೆ ಗೊತ್ತಾ ಅನ್ನುತ್ತಾ ರಘು ದಿವ್ಯಾಳ ಜೊತೆ ಸಿನಿಮಾ ಹಾಲ್ನೊಳಗೆ ಪ್ರವೇಶ ಮಾಡುತ್ತಾನೆ. ಆಕೆ ಈತನು ಮಾತನಾಡಿದ ಮಾತುಗಳನ್ನು ಕೇಳಿ ಇಂತಹ ಏನಾದರೂ ಮಾತುಗಳನ್ನು ಆಡುತ್ತಾನೆಂದು ಊಹೆಯಿಂದಲೇ ಇದ್ದೆ ಎಂದು ಅಂದುಕೊಳ್ಳುತ್ತಾಳೆ. ಅಸಲು ಸಮತಾಳನ್ನು ಯಾರೇ ಆದರೂ ಪ್ರೇಮ ಮಾಡದೆ ಹೇಗೆ ಇರಲು ಸಾಧ್ಯ? ಬಹಳ ಒಳ್ಳೆಯ ಹೆಂಗಸು, ಓದಿನಲ್ಲಿ ತುಂಬ ಜಾಣೆ, ಪ್ರವರ್ತನೆಯಲ್ಲಿ ಅತಿ ಚತುರೆ, ನೋಡಲು ತುಂಬ ಅಂದ. ನನ್ನನ್ನು ಹೀಗೆ ಆಕರ್ಷಣೆ ಮಾಡಿದ ಹೆಂಗಸು ಬೇರೆ ಯಾರೂ ಇಲ್ಲ ಎಂದರೆ ನಂಬಲೇಬೇಕು.
She is such a girl you know ಎನ್ನುತ್ತಾ ಪರವಶದಿಂದ ಅವರು ಥಿಯೇಟರ್ ಒಳಗೆ ಹೋಗಿ ಅವರ ಸೀಟನ್ನು ಹುಡುಕಿಕೊಂಡು ಕುಳಿತುಕೊಳ್ಳುವವರೆಗೆ ಸಮತಾಳನ್ನು ಹೊಗಳುತ್ತಲೇ ಇದ್ದಾನೆ. ದಿವ್ಯಾಳ ಮೂಡೆಲ್ಲ ಹಾಳಾಗುತ್ತದೆ. ಆಕೆಗೆ ಸಿನಿಮಾ ನೋಡಲು ಮನಸ್ಸೇ ಇಲ್ಲದಂತಾಗಿದೆ. ತಕ್ಷಣ ಮನೆಗೆ ಹೋಗಿ ಬಾರಲು ಮಲಗಿ ಅಳಬೇಕೆಂದೆನಿಸುತ್ತದೆ. ನೋಡಿದ ಹೆಂಗಸರುಗಳನ್ನೆಲ್ಲ ಹೊಗಳುತ್ತಾ ಆಕೆಯನ್ನು ಪ್ರೇಮ ಮಾಡಿದೆನೆಂದು ಯಾರ ಜೊತೆಗೂ ಅಲ್ಲ, ತನ್ನ ಹೆಂಡತಿಗೇ ಹೇಳುವ ಈ ಪುರುಷ ಪುಂಗವನನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕೋ ಆಕೆಗೆ ಹೊಳೆಯುವುದಿಲ್ಲ. ಏನಾದರೂ ಎದುರು ಹೇಳಿದರೆ ಸುಮ್ಮನೆ ತಮಾಷೆಗಾಗಿ ಹೇಳಿದೆ, ಮತ್ತೆ ಹೇಳುವುದಿಲ್ಲ ಎಂದೆನ್ನುತ್ತಾ ನಕ್ಕು ಬಿಡುತ್ತಾನೆ. ಇಲ್ಲದೇ ಇದ್ದರೆ ನೀನು ಹೀಗೆ ಪ್ರತಿಕ್ರಿಯಿಸುತ್ತೀಯೋ ಎಂದು ನೋಡಲು ಹಾಗೆ ಹೇಳಿದೆ ಅನ್ನುತ್ತಾನೆ. ಮೊದಲಿನಲ್ಲಿ ಒಂದು ಎರಡು ಬಾರಿ ಆತನು ಹಾಗೆ ಕಾಣಿಸಿದ್ದ ಹೆಂಗಸರನ್ನೆಲ್ಲ ಹೊಗಳುತ್ತಿದ್ದರೆ ಹೋಗಲಿ ಬಿಡು ಎಂದು ಸುಮ್ಮನಾದಳು. ಆದರೂ ದಿನದಿನಕ್ಕೂ ಕಂಡ ಪ್ರತಿ ಹೆಂಗಸರನ್ನು ಅದೇ ಕೆಲಸದಿಂದ ನೋಡುವುದು, ಸ್ವಲ್ಪ ಪರಿಚಯವಿದ್ದರೂ ಆಕೆಯ ಜೊತೆಯಲ್ಲಿ ಅತಿ ಸಲುಗೆಯಿಂದ ಮಾತನಾಡುವುದು, ಆಕೆಯ ಜೊತೆಗೆ ತನಗೇನೋ ಸಂಬಂಧ ಇದೆಯೆಂದು ಹೇಳುವುದು ಆಕೆಯನ್ನು ಬೇಸರ ಪಡುವಂತೆ ಮಾಡುತ್ತದೆ. ಸುಂದರವಾದ ಹೆಂಗಸರ ಕುರಿತು ಹೀಗೆ ಮಾತನಾಡುವುದು ಆತನಿಗೆ ಹಿಡಿದಿರುವ ಹುಚ್ಚೆಂದು ಭಾವಿಸುತ್ತಾಳೆ. ತನ್ನ ಜೊತೆಯಲ್ಲಿ ಮಾತ್ರ ಒಂದು ಸಾರಿಯಾದರೂ ನಿನ್ನಂತಹ ಹೆಂಗಸು ನನಗೆ ಪತ್ನಿಯಾಗಿ ದೊರಕಿದ್ದು ನನ್ನ ಅದೃಷ್ಟ ಅಂತಲೋ, ನೀನು ತುಂಬಾ ಒಳ್ಳೆಯವಳು ಅಂತಲೋ ಹೇಳುವ ಪಾಪಕ್ಕೆ ಹೋಗುವುದಿಲ್ಲ. ಆತನಿಗೆ ಯಾವಾಗಲೂ ಇತರರನ್ನು ಹೊಗಳುವುದೇ ಕೆಲಸ. ಆತನಿಗಿರುವ ಈ ಹುಚ್ಚನ್ನು ಬಿಡಿಸುವುದು ಹೇಗೆ, ಯಾವಾಗ ಎಂದು ಆಕೆ ಯಾವಾಗಲೂ ಯೋಚಿಸುತ್ತಾಳೆ. ಕೆಲವು ದಿನಗಳ ನಂತರ ದಿವ್ಯಾ ರಘು ಕಲೆತು ಒಂದು ಮದುವೆಗೆ ಹೋಗುತ್ತಾರೆ. ಮದುವೆಯ ಗಂಡು ರಘುವಿಗೆ ಬಹಳ ಹತ್ತಿರದ ಸ್ನೇಹಿತ. ಆ ಮದುವೆಯಲ್ಲಿ ರಘುವಿನ ಬಹಳ ಮಂದಿ ಮಿತ್ರರು ಸಿಗುತ್ತಾರೆ. ಆದರೆ ಅವರಲ್ಲಿ ಹೆಂಗಸರು ಯಾರೂ ಇಲ್ಲದಿರುವುದು ದಿವ್ಯಾಳಿಗೆ ಅಚ್ಚರಿಯನ್ನುಂಟು ಮಾಡುತ್ತದೆ. ಅವರಲ್ಲಿ ರಘು ಮದುವೆಯಾಗುವ ಹುಡುಗಿಯ ವಿಷಯವಾಗಿ ಹೇಳಲು ಪ್ರಾರಂಭಿಸಿದ. ಒಂದು ಸಮಯ ಆ ಮದುವೆಯಾಗುವ ಹುಡುಗಿಯನ್ನು ತನಗೆ ಕೊಡಬೇಕೆಂದು ಅಂದುಕೊಂಡಿದ್ದಾರೆ ಅಂತ. ಸರಿ ಕನ್ಯಾ ಸಂದರ್ಶನ ಶಾಸ್ತ್ರವೂ ಮುಗಿದು ಹೋಯಿತೆಂದು, ತಾನು ಕೂಡ ಆಕೆಯನ್ನು ಇಷ್ಟಪಟ್ಟಿರುವುದಾಗಿಯೂ ಹೇಳುತ್ತಾ ಕೊನೆಗೆ ಕಾರಣಾಂತರದಿಂದ ಮದುವೆ ಜರಗಲಿಲ್ಲವೆಂದು ದಿವ್ಯಾಳಿಗೆ ಹೇಳಲು ಪ್ರಾರಂಭಿಸಿದ. ಆತ ಹಾಗೆ ಹೇಳುತ್ತಿರುವುದರಲ್ಲಿ ಹಾಯ್ ದಿವ್ಯಾ ಅನ್ನುತ್ತಾ ಒಬ್ಬ ಸುಂದರವಾದ ಯುವಕ ಬಂದು ದಿವ್ಯಾಳನ್ನು ಮಾತನಾಡಿಸುತ್ತಾನೆ. ಆತನನ್ನು ನೋಡುತ್ತಲೇ ದಿವ್ಯಾ ಎಚ್ಚರದಿಂದ ಹಾಯ್ ಪ್ರದೀಪ್, ಚೆನ್ನಾಗಿದ್ದೀಯಾ ಅನ್ನುತ್ತಾ ಅವನನ್ನು ಮಾತನಾಡಿಸುತ್ತಾಳೆ. ಅವರಿಬ್ಬರನ್ನು ರೆಪ್ಪೆ ಮಿಟುಕಿಸದೆ ರಘು ನೋಡಹತ್ತಿದ. ಚೆನ್ನಾಗಿದ್ದೀನಿ ದಿವ್ಯಾ, I am fine. ನಿಜ ಹೇಳಬೇಕು ಅಂದರೆ ದಿವ್ಯವಾಗಿ ಇದ್ದೀನಿ ದಿವ್ಯಾ, ನೀನು ಹೇಗಿದ್ದೀಯಾ ಅನ್ನುತ್ತಾನೆ ಪ್ರದೀಪ್. ಏನೋ ಜೋಕು ಮಾಡಿದ್ದನೇನೋ ಅನ್ನುವ ಹಾಗೆ ನಗುತ್ತಾ I am fine. ಅದು ಸರಿಯಾದರೂ ಎಷ್ಟು ಸಮಯದ ನಂತರ ಸಿಕ್ಕಿರುವಿ ಪ್ರದೀಪ್, ಇಷ್ಟು ಸಮಯ ನೀನು ಏನಾಗಿದ್ದೆ ಅನ್ನುತ್ತಾಳೆ ದಿವ್ಯಾ ಬಹಳ ಬಾಧೆಗೊಳಗಾದಂತೆ. ನನಗೆ ದೆಹಲಿಯಲ್ಲಿ ಕೆಲಸ ಸಿಕ್ಕಿದೆ ದಿವ್ಯಾ, ಎರಡು ವರ್ಷಗಳಿಂದ ದೆಹಲಿಯಲ್ಲಿಯೇ ಇರುತ್ತಿದ್ದೇನೆ. ಅಂದಹಾಗೆ ಇವರು ನಿನ್ನ ಪತಿಯೇ? ಆದರೆ ನಿನಗೆ ಮದುವೆ ಆಗಿದೆ?
ಕೊನೆಗೆ ನನಗೆ ಮದುವೆಯ ಆಹ್ವಾನ ಪತ್ರಿಕೆಯನ್ನೂ ಕಳುಹಿಸಲಿಲ್ಲ. ಹಾಗಾದರೆ ನನ್ನನ್ನು ಪೂರ್ತಿಯಾಗಿ ಮರೆತು ಹೋದ ಹಾಗಿದೆ. ಇದು ಒಳ್ಳೆಯದಲ್ಲ ದಿವ್ಯಾ, ಒಳ್ಳೆಯದಲ್ಲ ಅನ್ನುತ್ತಾನೆ ಪ್ರದೀಪ ಬಾಧೆಗೊಳಗಾದವನಂತೆ ನಟಿಸುತ್ತಾ. ಕ್ಷಮಿಸಿ ಪ್ರದೀಪ್, ನನ್ನ ಮದುವೆ ಇವರ ಜೊತೆ ಬಹಳ ತುರ್ತಾಗಿ ನಿರ್ಧಾರವಾಯಿತು. ನಿನಗೆ ಆಹ್ವಾನ ಪತ್ರಿಕೆ ಕಳುಹಿಸಬೇಕೆಂದು ಅಂದುಕೊಂಡಿದ್ದೆ. ಆದರೆ ನಿನ್ನ ವಿಳಾಸ ಗೊತ್ತಿದ್ದರೆ ತಾನೆ. ನೀನು ನಿನ್ನ ಹಳೆಯ ವಿಳಾಸದಲ್ಲಿ ಇರುವುದಿಲ್ಲವೆಂದು ತಿಳಿಯಿತು. ಅದೆಲ್ಲ ಹೋಗಲಿ ಬಿಡು. ನಿನಗೆ ನನ್ನ ಗಂಡನನ್ನು ಪರಿಚಯ ಮಾಡ್ತೀನಿ ಇರು. ಇವರು ನನ್ನ ಪತಿ ಡಾಕ್ಟರ್ ರಘುರಾಮ್ ಅನ್ನುತ್ತಾಳೆ ದಿವ್ಯಾ. ಹಾಯ್ ರಘುರಾಮ್ರವರೇ, ನಿಮ್ಮನ್ನು ಭೇಟಿ ಮಾಡಿದ್ದಕ್ಕೆ ತುಂಬ ಸಂತೋಷವಾಗುತ್ತಿದೆ. ನಮ್ಮ ದಿವ್ಯಾ ಒಳ್ಳೆಯ ಹುಡುಗಿ. ಅವಳು ಒಬ್ಬ ದೇವತೆ ಇದ್ದಂತೆ. ದೇವತೆ, ನಿಜವಾಗಿ ಸ್ವರ್ಗದಿಂದ ಭೂಮಿಗೆ ಬಂದಿಳಿದ ದೇವತೆ. ದಿವ್ಯಾಳನ್ನು ನೀವು ಲಗ್ನವಾಗಿದ್ದೀರೆಂದರೆ ನೀವು ಎಷ್ಟು ಅದೃಷ್ಟವಂತರೆಂಬುದನ್ನು ನಾನು ಸಹಿಸಲಾರೆ. ನಾನು ನಿಜವಾಗಿಯೂ ನಿಮ್ಮ ಮೇಲೆ ಅಸೂಯೆಗೊಂಡಿರುವೆ. ಅಂದಹಾಗೆ ನೀವೇನು ಮಾಡುತ್ತಿರುವಿರಿ ಎನ್ನುತ್ತಾನೆ ಪ್ರದೀಪ್. ಅವರು ಇಲ್ಲಿ ಹೈದರಾಬಾದ್ ವಿಶ್ವವಿದ್ಯಾಲಯದಲ್ಲಿ ಕೆಮಿಸ್ಟ್ರಿ ಉಪನ್ಯಾಸಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಈ ಮಧ್ಯೆ ಸಂಶೋಧನೆ ಕೂಡ ಮಾಡಿ ಡಾಕ್ಟರೇಟು ಪಡೆದಿದ್ದಾರೆ ಅನ್ನುತ್ತಾಳೆ ದಿವ್ಯಾ. ಓ ಐ ಸಿ. ಸಾಹಿತಿ ಅಲ್ಲದೆ ಸಂಗೀತಗಾರನನ್ನಾದರೂ ವರಿಸಬೇಕೆಂದು ಇಷ್ಟಪಡುತ್ತಿದ್ದಿ, ಕೊನೆಗೆ ಕೆಮಿಸ್ಟ್ರಿ ಉಪನ್ಯಾಸಕರನ್ನು ವರಿಸಿದೆಯಾ? ಆಯಿತು ಆಯಿತು, ಎಲ್ಲ ಬರೆದಂತೆ ಆಗಿದೆ. ನಾವು ಕೇವಲ ನಿಮಿತ್ತ ಮಾತ್ರರು. ಮದುವೆಗಳು ಸ್ವರ್ಗದಲ್ಲಿ ನಿರ್ಧಾರವಾಗುತ್ತದೆ ಎಂದು ಅನ್ನುತ್ತಾರಲ್ಲ, ಹೇಗೋ ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಜೀವನವೆಂದರೆ ಹೊಂದಾಣಿಕೆ ಅಲ್ಲವಾ? ಇಲ್ಲದೇ ಇದ್ದಿದ್ದರೆ ಈ ಹಾಳು ಜಗತ್ತಿನಲ್ಲಿ ಬದುಕಲು ಆಗದು ದಿವ್ಯಾ ಅನ್ನುತ್ತಾ ಪ್ರದೀಪ್ ಮೆಲ್ಲನೆ ನಗುತ್ತಾನೆ. ಹೋಗಲಿ ಬಿಡು ಪ್ರದೀಪ್, ನನ್ನ ವಿಷಯ ಬಿಡು, ನಿನ್ನ ವಿಷಯವೇನು? ಮದುವೆ ಮಾಡಿಕೊಂಡಿರುವೆಯಾ ಅನ್ನುತ್ತಾಳೆ ದಿವ್ಯಾ. ಮದುವೆಯಾ? ದೇವರು ನನಗೆ ಕರುಣಿಸಲಿಲ್ಲ. ಅದೇನು, ನೀನು ಮದುವೆ ಯಾಕಾಗಲಿಲ್ಲ? ನಿನ್ನಂತಹ ಹೆಂಗಸು ಸಿಗುವವರೆಗೂ ಲಗ್ನವಾಗಬಾರದೆಂದು ಯಾವಾಗಲೂ ನಿರ್ಧರಿಸಿರುವೆ ಅನ್ನುತ್ತಾನೆ ಪ್ರದೀಪ. ಅವನಾಡಿದ ಮಾತಿಗೆ ದಿವ್ಯಾ ಅತ್ಯಾಶ್ಚರ್ಯದಿಂದ ಬಾಯಿ ತೆರೆದುಕೊಂಡೇ ಇದ್ದಳು. ಇದೆಲ್ಲ ಕನಸಿನಲ್ಲಿ ಜರುಗುತ್ತದೇನೋ ಎಂದು ಭಾವಿಸುತ್ತಾ ರಘು ಅವರಿಬ್ಬರನ್ನೂ ನಿಶ್ಶಬ್ದದಿಂದ ದಿಟ್ಟಿಸುತ್ತಿದ್ದ. ಈ ಮಧ್ಯದಲ್ಲಿ ಯಾರೋ ಹಾಯ್ ಪ್ರದೀಪ್ ಅನ್ನುತ್ತಾ ಪ್ರದೀಪನನ್ನು ಕರೆಯುತ್ತಾರೆ. ಪ್ರದೀಪ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾ ಎಷ್ಟು ಸಮಯದ ಮೇಲೆ ಸಿಕ್ಕಿದೆಯಲ್ಲ ಪ್ರಕಾಶ್ ಎಂದೆನ್ನುತ್ತಾ ಅವನ ಜೊತೆಯಲ್ಲಿ ಹೋಗುತ್ತಾನೆ. ಈ ಪ್ರದೀಪ ಯಾರು ಅನ್ನುತ್ತಾನೆ ಶಾಕ್ನಿಂದ ಆಗಲೇ ಹೊರಗೆ ಬಂದು ಚೇತರಿಸಿಕೊಳ್ಳುತ್ತಿರುವ ರಘು. ಅವನ ಮುಖ ಕಂದಗಡ್ಡೆಯಂತೆ ಕಂದಿ ಹೋಗಿದೆ. ಅವನ ಬಾಯಿಂದ ಸ್ಪಷ್ಟವಾಗಿ ಮಾತುಗಳು ಬರುತ್ತಿಲ್ಲ. ನಾನು ಉಸ್ಮಾನಿಯಾದಲ್ಲಿ ಎಂ ಎ ಓದುತ್ತಿರುವ ದಿನಗಳಲ್ಲಿ ಅವನು ನನಗೆ ಪರಿಚಯವಾದ. ಎಂ ಎ ರಾಜಕೀಯ ಶಾಸ್ತ್ರದಲ್ಲಿ ಸೇರಿದ ಅವನು ನಾನು ಎಂ ಎ ತೆಲುಗು ಮಾಡುತ್ತೇನೆಂದು ತಿಳಿದುಕೊಂಡು ಅವನೂ ತೆಲುಗು ಎಂ ಎಗೆ ಸೇರಿದ. ನನ್ನನ್ನು ಹುಚ್ಚನಂತೆ ಆರಾಧಿಸುತ್ತಿದ್ದ. ನಮ್ಮಿಬ್ಬರ ಅಭಿರುಚಿಗಳು ಬಹಳ ಹತ್ತಿರವಾಗಿದ್ದವು. ಚಲಂ ಶ್ರೀ ಶ್ರೀ ಕೃಷ್ಣ ಶಾಸ್ತ್ರಿ ರಚನೆಗಳೆಂದರೆ ಪ್ರಾಣ ಬಿಡುತ್ತಿದ್ದೆವು. ಅಂದರೆ ಎಂ ಎ ಆದ ನಂತರ ಆತ ನನಗೆ ಭೇಟಿಯಾಗಲೇ ಇಲ್ಲ.
ಈ ದಿನವೇ ನಾನು ಆತನನ್ನು ನೋಡಿದ್ದು ಎಂದು ಹೇಳುತ್ತಾಳೆ ದಿವ್ಯಾ. ಅಂದರೆ? ಅಂದರೆ ಆತ ನಿನ್ನ ಮಾಜಿ ಪ್ರಿಯಕರನೇ? ಗಂಭೀರವಾಗಿ ಕೇಳುತ್ತಾನೆ ರಘು. ನೀವು ಏಕೆ ಹೀಗೆ ಗಿಂಜುತ್ತಿರುವಿರಿ? ಸಹಪಾಠಿಗಳು ಎಲ್ಲರೂ ಮಾಜಿ ಪ್ರಿಯಕರರೇ ಆಗುತ್ತಾರಾ? ನೀವು ನಿಮ್ಮ ಸ್ನೇಹಿತೆಯರನ್ನು ಎಷ್ಟೋ ಮಂದಿಯನ್ನು ಪರಿಚಯಿಸಿದ್ದೀರಿ. ಹಿಂದೆ ಅವರೆಂದರೆ ಆಸೆಪಟ್ಟು ಸಾಯುತ್ತಿದ್ದೆ, ಆಕೆಯನ್ನು ಪ್ರೇಮಿಸುತ್ತಿದ್ದೆ ಅಂತ ಹೇಳಿದಿರಿ. ಅವರೆಲ್ಲ ನಿಮ್ಮ ಮಾಜಿ ಪ್ರಿಯತಮೆಯರಾ ಅಂತ ನಾನು ನಿಮ್ಮನ್ನು ಯಾವಾಗಲಾದರೂ ಕೇಳಿದ್ದೆನಾ ಅನ್ನುತ್ತಾಳೆ ದಿವ್ಯಾ. ಓಹೋ, ನೀನು ಆ ದಾರಿಯಲ್ಲಿ ಬಂದೆಯಾ? ನಾನು ಸುಮ್ಮನೆ ತಮಾಷೆಗಾಗಿ ಹಾಗೆ ಹೇಳುವವನು. ನಿನ್ನನ್ನು ಅಳಿಸಬೇಕೆಂಬ ಆಸೆ ಇದೆ ಅಂತಿಟ್ಟುಕೋ. ನಾನು ಬಹಳ ಅಂದವಾಗಿದ್ದವಳು ಎನ್ನುವ ಗರ್ವ ನಿನ್ನಲ್ಲಿದೆ ಎಂದು ಗಮನಿಸಿದೆ. ಆ ಗರ್ವವನ್ನು ಅಣಗಿಸಲು ನಾನು ಹಾಗೆ ಬೇರೆ ಹೆಂಗಸರನ್ನು ಹೊಗಳುತ್ತಾ ಮಾತನಾಡುತ್ತಿದ್ದೆ. ನಿಜವಾಗಿ ನನಗೆ ಅವರ ಮುಖ ಪರಿಚಯವಲ್ಲದೆ ಬೇರೇನೂ ತಿಳಿಯದು. ನನಗೆ ಬಹಳ ಅಂದವಾದ ಸ್ತ್ರೀಯರ ಪರಿಚಯವಿದೆ ಎಂದರೆ ಅದು ದೊಡ್ಡಸ್ತಿಕೆ ಎಂದು ಭಾವಿಸಿದೆ. ಆದರೆ ನಿನಗೂ ಪ್ರದೀಪನಿಗೂ ಮಧ್ಯ ಬಹಳ ಕತೆ ನಡೆದಿದೆ ಎಂದು ಕಾಣುತ್ತದೆ ಎನ್ನುತ್ತಾನೆ ರಘು. ಬಹಳ ಕತೆಯಲ್ಲ, ನೀನು ಊಹಿಸಿಕೊಳ್ಳುವಂಥ ಕತೆ ಏನೂ ನಡೆದಿಲ್ಲ. ಸುಮ್ಮನೆ ತಮಾಷೆಗಾಗಿ ನಿಮ್ಮ ಹಾಗೆ ಅವನ ಜೊತೆ ಬಹಳ ಪರಿಚಯವಿದ್ದಂತೆ ನಟಿಸಿದೆ. ನಾವು ಆಗಿಂದಾಗ್ಗೆ ನಮ್ಮ ಇಷ್ಟವಾದ ಕವಿಗಳ ಕಾದಂಬರಿಗಳ ಬಗ್ಗೆ ಮಾತನಾಡುತ್ತಿದ್ದೆವು ಅಷ್ಟೆ. ಅಲ್ಲದೆ ನಮ್ಮಿಬ್ಬರ ಮಧ್ಯೆಯೂ ಏನೂ ಇಲ್ಲ ಅನ್ನುತ್ತಾಳೆ ದಿವ್ಯಾ. ನಿನ್ನಂಥ ಯುವತಿ ದೊರಕಿದರೆ ಮದುವೆಯಾಗುತ್ತೇನೆ ಅಂದ, ಅದೇನು ಹಾಗಾದರೆ? ಆತ ಹಾಗೆ ಏಕೆ ಹೇಳಿದನೋ ನನಗೆ ಗೊತ್ತಿಲ್ಲ. ಅವನು ಹಾಗೆ ಹೇಳಿದಾಗ ನನಗೆ ಕೂಡ ಆಶ್ಚರ್ಯವಾಯಿತು. ಆದರೆ ಅದು ಅವನ ಸಮಸ್ಯೆ. ಅವನು ಮದುವೆ ಮಾಡಿಕೊಳ್ಳುವುದು ಇಲ್ಲದಿರುವುದು ಅದು ಅವನ ಸಮಸ್ಯೆ, ಅಲ್ಲದೆ ನಮ್ಮ ಸಮಸ್ಯೆ ಅಲ್ಲ. ಆತನು ಕೂಡ ತಮಾಷೆಗಾಗಿ ಹಾಗೆ ಆಡಿರಬಹುದೇನೋ. ಮತ್ತೆ ಅವನು ನಮಗೆ ಕಾಣಿಸದೇ ಹೋಗಬಹುದು. ಕಾರಣ ಆತನ ಬಗ್ಗೆ ನೀನು ಆಲೋಚನೆ ಮಾಡುವುದು ಬೇಡ. ಮರೆತು ಹೋದರೆ ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದೆಂದು ಭಾವಿಸುತ್ತೇನೆ. ನೀವು ನನಗೆ ಪರಿಚಯ ಮಾಡಿಸಿದ ಹೆಂಗಸರ ಬಗ್ಗೆ ನಾನು ಆಲೋಚನೆ ಮಾಡುತ್ತಾ ಕುಳಿತರೆ ನಿಮ್ಮ ಜೊತೆ ಸಂಸಾರ ಮಾಡುತ್ತಿರಲಿಲ್ಲ. ನಾನು ಅವರನ್ನು ಮರೆತು ಹೋದ ಹಾಗೆ ನೀವೂ ಪ್ರದೀಪನನ್ನು ಮರೆತು ಹೋಗಬೇಕು ಅನ್ನುತ್ತಾಳೆ ದಿವ್ಯಾ. ಅಂದರೆ ನೀನು ನಾನು ಒಂದೇ ಅನ್ನುವ ಮಾತೇ ನೀನು ಹೇಳುತ್ತಿರುವುದು ಎಂದನು ಅಚ್ಚರಿಯಿಂದ. ಅನ್ನುವ ಮಾತಲ್ಲ, ಇರುವ ಮಾತು ಕೂಡ. ನನಗೆ ಎಷ್ಟೋ ಮಂದಿ ಯುವತಿಯರು ಮಿತ್ರರಿರಬಹುದು. ಆದರೆ ನನ್ನ ಪತ್ನಿಗೆ ಮಾತ್ರ ಒಬ್ಬ ಯುವಕನೂ ಮಿತ್ರರಿರಬಾರದು ಅನ್ನುವ ನಿಮ್ಮ ಪುರುಷ ಮನಸ್ತತ್ವ ಬದಲಾಗಬೇಕು. ಒಂದು ಸಂಸಾರದಲ್ಲಿ ಗಂಡನ ಮೇಲೆ ಹೆಂಡತಿಗೆ, ಹೆಂಡತಿಯ ಮೇಲೆ ಗಂಡನಿಗೆ ಗೌರವ ಹಾಗೂ ನಂಬಿಕೆ ಇರಬೇಕು. ಅದನ್ನು ಬಿಟ್ಟು ನಾನು ಗಂಡಸು, ಎಷ್ಟು ಹೆಂಗಸರ ಜೊತೆಯಾದರೂ ಹೋಗಬಹುದು, ಅದು ನನ್ನ ಗಂಡಸ್ತನ ಎಂದು ಮೆರೆಯಬಾರದು. ಅದು ಸುಖ ಸಂಸಾರವಾಗಲ್ಲ ಎಂದು ಹೇಳಿದಳು ದಿವ್ಯಾ. ದಿವ್ಯಾ ತನ್ನ ಗಂಡನಿಗೆ ಕಲಿಸಿದ ಪಾಠ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಕಥೆನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕೇಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಪೂರ್ತಿ ಕೇಳಿದ್ದಕ್ಕೆ ಧನ್ಯವಾದಗಳು.